ಎಲ್ಲರಿಗೂ ನಮಸ್ಕಾರ. ಸ್ವಾಮಿ ಪುರುಷೋತ್ತಮಾನಂದ ಅವರು ಬರೆದಿರುವ ಆಲೋಚನೆ-ಪ್ರಚೋದನೆ ಎಂಬ ಪುಸ್ತಕದ ಆಯ್ದ ಭಾಗಗಳು. ಶೀರ್ಷಿಕೆ: ಮಾತು ಮೌನ. ಮಾತಿಗೂ ಒಂದು ಮಹತ್ವವಿದೆ, ಮೌನಕ್ಕೂ ಒಂದು ಮಹತ್ವವಿದೆ. ಒಂದು ಮಾತನಾಡಿದರೆ 10 ಪ್ರತಿಮಾತುಗಳು ಹುಟ್ಟಿಕೊಳ್ಳುತ್ತವೆ. ಆದ್ದರಿಂದ ಮಾತನಾಡದಿರುವುದೇ ಉತ್ತಮ. ಉತ್ತಮವಾದ ಮಾತೊಂದನ್ನು ಕೇಳಿ 10 ಜನ ಪ್ರಯೋಜನ ಹೊಂದಬಹುದು. ಆದ್ದರಿಂದ ಮಾತನಾಡುವುದೂ ಉತ್ತಮ. ಮೌನವನ್ನಾಚರಿಸಿದರೆ ಜಗಳ ನಿಲ್ಲುತ್ತದೆ, ಸಮಾಧಾನ ಉದಿಸುತ್ತದೆ, ಶಾಂತಿ ನೆಲೆಸುತ್ತದೆ. ಆದ್ದರಿಂದ ಮೌನವಾಗಿರೋಣ. ಮಾತನಾಡಿದರೆ ಪರಿಚಯವಾಗುತ್ತದೆ, ಸ್ನೇಹ ಬೆಳೆಯುತ್ತದೆ, ಉತ್ಸಾಹ ಜನಿಸುತ್ತದೆ. ಆದ್ದರಿಂದ ಮಾತನಾಡೋಣ. ಮೌನದ ಮಹತ್ವವನ್ನು ಮನಗಣಿಸಬೇಕಾದರೂ ಮಾತಿನ ಮೂಲಕವೇ ಆಗಬೇಕಲ್ಲವೇ? ಆದರೆ ಮಾತು ಮುಗಿದ ಮೇಲೆ ಮೌನವೇ ಶಾಶ್ವತ. ಮೌನ ತಾಳಿದ ಕೆಲವು ಮಹಾಶಯರನ್ನು ನೀವು ನೋಡಬೇಕು. ಅವರ ಬಾಯಿ ಮಾತ್ರ ಮಾತನಾಡುವುದಿಲ್ಲ ಅಷ್ಟೆ, ಉಳಿದ ಅಂಗ ಪ್ರತ್ಯಂಗಗಳೂ ಮಾತನಾಡುತ್ತವೆ. ಅವರ ಹಾವಭಾವಗಳನ್ನು ನೋಡಿದರೆ ಯಾವ ಕಥಕ್ಕಳಿಗೂ ಕಡಿಮೆ ಇಲ್ಲ. ಮೂಗನು ಮೌನವಾಗಿರುತ್ತಾನೆ, ಕಾರಣ ಬೇರೆ ದಾರಿ ಇಲ್ಲ. ಜ್ಞಾನಿಯು ಮೌನವಾಗಿರುತ್ತಾನೆ, ಅದರಲ್ಲಿ ಅತಿಶಯವಿಲ್ಲ. ಮಾತಿನ ಮಲ್ಲ ಮೌನ ತಾಳಿದರೆ ಅಲ್ಲಿದೆ ಮಹತ್ತು. ಜ್ಞಾನವೃದ್ಧನೂ ಮೌನವಾಗಿರುತ್ತಾನೆ, ಶತದಡ್ಡನೂ ಮೌನವಾಗಿರುತ್ತಾನೆ ಎಂದ ಮಾತ್ರಕ್ಕೆ ದಡ್ಡನು ಜ್ಞಾನಿಯಾಗಲಾಪನೇ? ಹಿತವಾದ ಮಾತನ್ನು ಮಿತವಾಗಿ ಆಡುವುದು ಮೌನಕ್ಕೂ ಮೇಲ್ಪಟ್ಟ ಗುಣ.